ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಇವರ ನೇತೃತ್ವದಲ್ಲಿ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬವನ್ನು ಖಂಡಿಸಿ ಏಪ್ರಿಲ್ ಒಂದು ಮಂಗಳವಾರದಂದು ಮಧ್ಯಾಹ್ನ ಕಲ್ಸಂಕದಿಂದ ಇಂದ್ರಾಳಿಯ ತನಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಎಪ್ರಿಲ್ ಫೂಲ್ ದಿನಾಚರಣೆ ನಡೆಯಲಿದ್ದು, ಈ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಎಪ್ರಿಲ್ ಫೂಲ್ ದಿನಾಚರಣೆಯ ಪ್ರಚಾರದ ಅಂಗವಾಗಿ ಸ್ಟಿಕ್ಕರ್ ಬಿಡುಗಡೆ ಕಾರ್ಯಕ್ರಮವು ಇಂದ್ರಾಳಿಯಲ್ಲಿ ಮಂಗಳವಾರ ಕಾರಿಗೆ ಸ್ಟಿಕ್ಕರ್ ಅಂಟಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕಳೆದ ಹಲವು ವರ್ಷಗಳಿಂದ ನಡೆಯುತ್ತಿರುವ ಜನರ ಹೋರಾಟ ಪ್ರತಿಭಟನೆಗೆ ಒಂದು ತಾರ್ಕಿಕ ಅಂತ್ಯ ನೀಡಲು ನಿರ್ಧರಿಸಿದ್ದು, ಮಾಡುಮಡಿ ರೀತಿಯ ಹೋರಾಟಕ್ಕೆ ಮುಂದಾಗಿದ್ದೇವೆ ಎಂದು ಅಮೃತ ಶೆಣೈ ತಿಳಿಸಿದರು. ಏಪ್ರಿಲ್ ಒಂದರಂದು ಕಾಮಗಾರಿ ನಡೆಯುವ ಸ್ಥಳದಲ್ಲಿ ನಮ್ಮ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಇದಕ್ಕೆ ಮುನ್ನ ಕಲ್ಸಂಕದಿಂದ ಇಂದ್ರಾಳಿಯವರೆಗೆ ಐದರಿಂದ ಆರು ಸಾವಿರ ಮಂದಿ ಭಾಗವಹಿಸುವ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಲಿದೆ. ಇದರೊಂದಿಗೆ ಇಂದ್ರಾಳಿಯಲ್ಲಿ ಜಿಲ್ಲೆಯ ಸಂಸದರು, ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಜಿಲ್ಲೆಯ ಜನರನ್ನು ನಿರಂತರವಾಗಿ ಮೂರ್ಖರನ್ನಾಗಿಸುತ್ತಿರುವುದನ್ನು ಜನತೆಗೆ ವಿವರಿಸಲು ಎಪ್ರಿಲ್ ಫೂಲ್ ದಿನಾಚರಣೆಯನ್ನು ವಿಶಿಷ್ಟವಾಗಿ ಆಚರಿಸಲು ನಿರ್ಧರಿಸಲಾಗಿದೆ.
ಸಮಸ್ತರಿಗೂ ಗೊತ್ತಿದ್ದಂಥ ವಿಷಯ. ಆ ವೈಫಲ್ಯ ಅನ್ನೋದಕ್ಕಿಂತಲೂ ಹೆಚ್ಚು ನಿರಾಸಕ್ತಿ ಮತ್ತು ಅವರ ಆ, ಏನು ಕಾಂಟ್ರಾಕ್ಟರ್ರೊಂದಿಗೆ ಹೊಂದಾಣಿಕೆ. ಬಹುಶಃ ಕೇಂದ್ರ ಸರ್ಕಾರ ಈ ರಸ್ತೆ ಕಾಮಗಾರಿಯನ್ನ ಉದ್ದೇಶಪೂರ್ವಕವಾಗಿ ಬಹುಶಃ ಎಂ ಪಿ ಅವರ ಇಲ್ಲಿನ ಲೋಕಸಭಾ ಸದಸ್ಯರ, ಹಿಂದಿನ ಲೋಕಸಭಾ ಸದಸ್ಯರದ್ದು ಹೌದು, ಹಿಂದಿನ ಲೋಕಸಭಾ ಸದಸ್ಯರು ಹೌದು, ನೇರ ಹೊಂದಾಣಿಕೆ ಬಹುಶಃ ಯಾವ ಮಟ್ಟದ ವ್ಯವಹಾರ ಮಾಡಿದಾರೋ ಗೊತ್ತಿಲ್ಲ, ಆ ಮಟ್ಟದ ವ್ಯವಹಾರಕ್ಕೆ ಮಾಡಿಕೊಂಡು ಬಹುಶಃ ಇದನ್ನ ಉಡುಪಿಯ ನಾಗರಿಕರನ್ನ ಇವತ್ತು ಸತಾಯಿಸ್ತಾ ಇದ್ದಾರೆ. ಈ ಈ ಏನು ರಸ್ತೆ ನಿಧಾನಗತಿಯ ಕಾಮಗಾರಿಯನ್ನ ಪ್ರತಿಭಟಿಸಿ ಈ ಸಮಿತಿಯವರು ಇವತ್ತೇನು ರಾಷ್ಟ್ರೀಯ ಹೆದ್ದಾರಿ ಸಮಿತಿ ಏನ್ ಮಾಡ್ಕೊಂಡಿದ್ದಾರೆ, ಆ ಸಮಿತಿಯವರು ಏಪ್ರಿಲ್ ಫುಲ್ ನ ಬಹುಶಃ ದಿನಾಚರಣೆಯಾಗಿ ಆಚರಣೆ, ಬಹುಶಃ ಆ ಹಲವಾರು ಶತಮಾನಗಳಿಂದ ಬಂದಂತ ಶತ ಶತಮಾನಗಳ ಬಂದಂತ ಏಪ್ರಿಲ್ ಫೂಲ್ ಆಚರಣೆ ಬಹುಶಃ ಉಡುಪಿಯ ಮಟ್ಟಿಗೆ ನಾಡಿದಿನ ಏಪ್ರಿಲ್ ಒಂದು ಬಹುಶಃ ಬಹಳ ನೆನಪಿನಲ್ಲಿ ಬರೆದಿಡ್ಬೇಕಾದಂತ ದಿನಾಚರಣೆ ಆಗ್ತದೆ ನನ್ನ ಭಾವನೆ. ಸತತವಾಗಿ ಕಳೆದೆಂಟು ವರ್ಷಗಳಿಂದ ಜನರನ್ನ ಫೂಲ್ ಮಾಡಿದಂತ ಕೇಂದ್ರ ಸರ್ಕಾರದ ವಿರುದ್ಧ, ಹೆದ್ದಾರಿ ಇಲಾಖೆಯ ವಿರುದ್ಧ ಈ ದಿನ ಆ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ಸಂಪೂರ್ಣ ಸಹಕಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಾಗೂ ಸಮಸ್ತ ಎಲ್ಲ ಬಹುಶಃ ನಮಗೇನಾದ್ರೂ ಸ್ವಲ್ಪ ಕನ್ಸರ್ನ್ ಅಂತ ಇದ್ರೆ, ಸಮಾಜದ ಬಗ್ಗೆ ನಮ್ಗೆ ಕನ್ಸರ್ನ್ ಇದ್ರೆ ನಾವು ಭಾಗವಹಿಸಬೇಕಾದ್ದು ಅನಿವಾರ್ಯ. ಅದು ಅವರ ಕರೆ ಮೇಲೆ ಅಂತ ಹೇಳಿದಿಲ್ಲ, ನಮ್ಮ ಕರ್ತವ್ಯ ಅಂತ ಎನ್ಸ್ಕೊಂಡು ನಾವು ಆ ದಿನ ಭಾಗಿಯಾಗಬೇಕು ಅಂತಕ್ಕಂಥ ಕಳಕಳಿಯ ಮನವಿ ಮತ್ತು ಕರೆಯನ್ನು ನಿಮ್ಗೆ ನೀಡ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿಕೊಳ್ತೇನೆ.
ಹಿಂದಿನ ಸಂಸದೆ ಶೋಭಾ ಕರಂದ್ಲಾಜೆ ಅವರಂತೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸಂಸದರಾಗಿ ಆಯ್ಕೆಯಾದ ಬಳಿಕ ಸಮಸ್ಯೆಯನ್ನು ಬಗೆಹರಿಸುವ ಬದಲು ಒಂದರ ನಂತರ ಒಂದರಂತೆ ದಿನಾಂಕವನ್ನು ನೀಡುತ್ತಾ ಹೋಗುತ್ತಿದ್ದಾರೆ. ಡಿಸೆಂಬರ್ ಕೊನೆ, ಜನವರಿ ಕೊನೆ, ಮಾರ್ಚ್ ಕೊನೆಯ ಗಡುವನ್ನು ಅವರು ನೀಡುತ್ತಾ ಹೋಗುತ್ತಿದ್ದಾರೆ. ಜನ ಮೂರ್ಖರಾಗುವುದು ಬಿಟ್ಟು ಕಾಮಗಾರಿ ಮುಗಿಯುವ ಯಾವ ಸೂಚನೆಗಳೂ ಇಲ್ಲಿ ಸಿಗುವುದಿಲ್ಲ. ಹೀಗಾಗಿ ಬೃಹತ್ ಪ್ರತಿಭಟನೆಗೆ ನಿರ್ಧರಿಸಿದ್ದೇವೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಉದ್ಯಮಿಗಳಾದ ರಹಿಮಾನ್ ಅವರು ಸ್ಟಿಕ್ಕರ್ ಅಂಟಿಸಿದ್ರು. ಅದರ ಮೊದಲು ಚುಟುಕಾಗಿ ರಮೇಶ್ ಕಾಂಚನ್ ಅವರು ಎರಡೇ ಮಾತು ಆಡ್ಬೇಕು.
ಉಡುಪಿ ನಗರ ರಾಷ್ಟ್ರೀಯ ಹೆದ್ದಾರಿ ಸಮಿತಿ ಇವರ ನೇತೃತ್ವದಲ್ಲಿ ಏಪ್ರಿಲ್ ಒಂದನೇ ತಾರೀಕು ಬೃಹತ್ ಪ್ರತಿಭಟನಾ ಸಭೆ ನಡೀಲಿಕ್ಕೆ ಇದೆ. ಅದರ ಅಂಗವಾಗಿ ನಾವು ಇವತ್ತು ಪ್ರಚಾರದ ದೃಷ್ಟಿಯಿಂದ ಆ, ಎಲ್ಲರೂ ಸೇರಿ ಈ ಸ್ಟಿಕ್ಕರ್ ಅಂಟಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಖಂಡಿತ ಉಡುಪಿಯ ಜನತೆಯಲ್ಲಿ ಮನವಿ, ಈ ಹೋರಾಟ ಸಮಿತಿಯ ಜೊತೆ ನಾವೆಲ್ಲರೂ ಉಡುಪಿಯ ಜನರು ಕೈ ಜೋಡಿಸಬೇಕು. ಯಾಕೆ ಅಂತ ಹೇಳಿದ್ರೆ ಈ ಪರ್ಕಲ ಇರ್ಬೋದು, ಇಂದ್ರಾಳಿ ಇರ್ಬೋದು, ಮಲ್ಪೆ ಇರ್ಬೋದು, ಕಲ್ಯಾಂಪುರ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಇದರಿಂದ ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಒಂದೇ ಆ, ಧ್ವನಿಯಡಿಯಲ್ಲಿ ಆ, ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ಈ ಪ್ರಚಾರ ದೃಷ್ಟಿಯಿಂದ ಈ ಸ್ಟಿಕ್ಕರ್ ಸ್ಟಿಕ್ಕರ್ ಅನ್ನು ಅಂಟಿಸ್ತಿದ್ದೇವೆ. ತಮ್ಮ ಎಲ್ಲ ಸಹಕಾರವನ್ನು ನಾವು ಬಯಸ್ತಾ ಇದ್ದೇವೆ.
ಉಡುಪಿ ನಗರ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಕೀರ್ತಿ ಶೆಟ್ಟಿ ಅಂಬಲಪಾಡಿ, ಪ್ರಧಾನ ಸಂಚಾಲಕರಾದ ಅಮೃತ್ ಶೆಣೈ, ಕರ್ಜೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಕರ್ಜೆ, ಉಡುಪಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಕಿಶನ್ ಹೆಗ್ಡೆ, ಹೋರಾಟ ಸಮಿತಿಯ ಉಪಾಧ್ಯಕ್ಷರಾದ ಮಹಾಬಲ ಕುಂದರ್, ಸದಸ್ಯರಾದ ಚಾರ್ಲ್ಸ್ ಅಂಬ್ಲರ್, ರಹಿಮಾನ್, ಅನ್ಸಾರ್ ಅಹಮದ್, ಬಾಲಕೃಷ್ಣ ಶೆಟ್ಟಿ, ಭರತ್ ಕುಮಾರ್, ಸಾಯಿರಾಜ್, ಸಂಜಯ್ ಆಚಾರ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.